ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ 5 ಇಂಪಾರ್ಟೆಂಟ್ ಆಗಿರುವಂಥ ಎ ಇರಬೇಕಾಗತ್ತೆ ರಿಲೇಶನ್ಶಿಪ್ನಲ್ಲಿ, 5 A's in relationship. ನಿಮ್ಮ ರಿಲೇಶನ್ಶಿಪ್ ದೃಢವಾಗಿರ್ಬೇಕಾಗತ್ತೆ, ಸ್ಟ್ರಾಂಗ್ ಆಗಿ ನೀವು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಇದ್ದೀರಾ, ನೀವು ಬೆಳೆಸ್ಬೇಕು ಅಂತ ಇದ್ದೀರಾ ನಿಮ್ಮ ರಿಲೇಶನ್ಶಿಪ್ನ ಅಂತ ಒಂದು ಮನೋಭಾವನೆ ಇಟ್ಕೊಂಡಿದ್ದೀರಾ ಅಂದರೆ ಯಾವ ರೀತಿಯಾದ ಒಂದು ಬಿಹೇವಿಯರ್ನ ನೀವು ನಿಮ್ಮ ರಿಲೇಶನ್ಶಿಪ್ನಲ್ಲಿ ತರಬೇಕಾಗತ್ತೆ, what are those A's ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸೊ ಅಫೆಕ್ಷನ್, ಅಟೆನ್ಷನ್ ಹಾಗೂ ಅಕ್ಸೆಪ್ಟೆನ್ಸ್, ಅಪ್ರಿಸಿಯೇಷನ್ ಮತ್ತು ಅಲವೆನ್ಸ್ ಅಂತ ಹೇಳ್ತೀವಿ. 5 ಎಗಳಿದೆ ರಿಲೇಶನ್ಶಿಪ್ ಅಕಾರ್ಡಿಂಗ್ ಟು ಸೈಕಾಲಜಿ. ಗಟ್ಟಿಮುಟ್ಟಿಯಾಗಿ ಒಂದು ಒಳ್ಳೆಯ ಫೌಂಡೇಶನ್ನ ಇನಿಷಿಯಲಿನೇ ನೀವು ಒಂದು ಸ್ಟಾರ್ಟ್ ಮಾಡಿದಾಗ ರಿಲೇಶನ್ಶಿಪ್ನಲ್ಲಿ ಎಲ್ಲ ವಿಷಯದ ಕಡೆಗೂ ಗಮನ ಕೊಟ್ಟಾಗ ನೀವು ತುಂಬ ಒಂದು ಸ್ಮೂತ್ ಆಗಿರುವಂಥ ಕನೆಕ್ಷನ್ ಹಾಗೂ ನಿಮ್ಮ ಲವ್ ರಿಲೇಶನ್ಶಿಪ್ನಲ್ಲೂ ಕೂಡ ಒಳ್ಳೆಯ ಬದಲಾವಣೆಗಳನ್ನ ಈ ನಾನು ಹೇಳುವ ವಿಷಯಗಳನ್ನ ನೀವು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನೋಡೇ ನೋಡ್ತೀರಾ ಅಂತ ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ಸೊ ಯಾವ ಎ ಇಂಪಾರ್ಟೆಂಟ್ ಇರುತ್ತೆ? 5 A's. First A ಏನಿದೆ ಅಂದರೆ ಅದನ್ನು ನಾವು ಅಟೆನ್ಷನ್ ಅಂತ ಹೇಳ್ತೀವಿ. ಅಟೆನ್ಷನ್ ಅಂದರೆ ಗಮನ ಕೊಡುವಂಥದ್ದು. ನೀವು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀರಾ, ನನ್ನ ಪಾರ್ಟ್ನರ್ ನನಗೆ ಗಮನ ಕೊಡಬೇಕು, ನನ್ನ ಪಾರ್ಟ್ನರ್ ನನ್ನ ನೋಡಬೇಕು, ಅವರು ಟೈಮ್ ಕ್ವಾಲಿಟಿ ಟೈಮ್ನ ಕೊಡಬೇಕಾಗತ್ತೆ, ಅವ್ರು ನನ್ನ ಜೊತೆ ಇರಬೇಕಾಗತ್ತೆ, ಈ ಥರ ಎಲ್ಲ ರೀತಿಯಾದ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ತೀರಾ. ನೀವು ಹೇಗೆ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ತೀರಾ ಹಾಗೆ ಅವರು ಕೂಡ ನಿಮ್ಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತಾರೆ. ನೀವು ಅವ್ರಿಗೆ ಗಮನ ಕೊಡಬೇಕಾಗತ್ತೆ. ಯಾವ ರೀತಿಯಾದ ಗಮನ? ನೀವು ಫೋನ್ ಯೂಸ್ ಮಾಡುವಾಗ ಎಲ್ಲ ರೀತಿಯಾದ ಒಂದು ಡಿಸ್ಟ್ರಾಕ್ಷನ್ನು ತೆಗೆದು ಹಾಕ್ಬಿಡ್ತೀರಾ ಆ ಟೈಮ್ನಲ್ಲಿ. ಒಂದು ಒಬ್ರಿಗೆ ಮೆಸೇಜ್ ಮಾಡುವಾಗ ಅವ್ರಿಗೆ ಮೆಸೇಜ್ ಮಾಡ್ತಿರ್ತೀರ. ಹಾಗೆ ನಿಮ್ಮ ಪಾರ್ಟ್ನರ್ ಜೊತೆಲಿರುವಾಗ ನಿಮ್ಮ ಪಾರ್ಟ್ನರ್ ಕಡೆಗೇನೆ ನಿಮ್ಮ ಗಮನ ಇರಬೇಕಾಗತ್ತೆ. ಸೊ ಎಲ್ಲ ರೀತಿಯಾದ ಅಟೆನ್ಷನ್ನ ನೀವು ಮನೇಲಿರುವಾಗ, ನಿಮ್ಮ ಪಾರ್ಟ್ನರ್ ಜೊತೆಲಿರುವಾಗ, ಅಥವಾ ನೀವು ಅವ್ರ ಜೊತೆ ಮಾತಾಡುವಾಗ, ಮೆಸೇಜ್ ಮಾಡುವಾಗ ಆ ಒಂದು ಇರುವಿಕೆನ ನೀವು ಆ ಒಂದು ಅನುಭವನ ಅವ್ರಿಗೆ ಕೊಟ್ಬಿಟ್ರೆ ಖಂಡಿತವಾಗ್ಲೂ ರಿಲೇಶನ್ಶಿಪ್ ಒಂದು ಒಳ್ಳೆಯ ಮಟ್ಟಕ್ಕೆ ಬೆಳ್ಕೊಂಡು ಹೋಗುತ್ತೆ ಅಂತ ಹೇಳ್ತೀನಿ. ಹಾಗೂ ಅವ್ರಿಗೂ ಕೂಡ ನಿಮ್ಮ ಮೇಲೆ ಟ್ರಸ್ಟ್ ಬಿಲ್ಡ್ ಆಗುತ್ತೆ, ಪ್ರೀತಿ ಹೆಚ್ಚಾಗುತ್ತೆ. ಸೊ ಅಟೆನ್ಷನ್ ಅನ್ನೋದು ಎಲ್ಲದಕ್ಕೂ ಕೊಡಬೇಕು. ಈಗ ಒಂದು ನೀವು ಗಿಡನ ತಗೊಳ್ತೀರಾ ಅನ್ನೋದು ಹೆಚ್ಚಲ್ಲ, ಆ ಗಿಡನ ನೋಡ್ಕೊಳ್ಳೋದು ಹೆಚ್ಚಾಗತ್ತೆ. ನಿಮ್ಮ ಅಟೆನ್ಷನ್, ನಿಮ್ಮ ಗಮನ ಅದು ಕೂಡ ಕೇಳುತ್ತೆ. ಸೊ ಹಾಗೆ ಮನುಷ್ಯರು ಕೂಡ ಆ ಒಂದು ಎಕ್ಸ್ಪೆಕ್ಟೇಷನಲ್ಲೇ ಇರ್ತಾರೆ. ನನ್ನ ಜೊತೆ ಇರುವಾಗ ನನ್ನ ಪಾರ್ಟ್ನರ್ ಪರಿಪೂರ್ಣವಾಗಿ ಇರಬೇಕಾಗತ್ತೆ, ಅವರ ಒಂದು ಇರುವಿಕೆ ನಾನು ಅನುಭವಿಸ್ಬೇಕಾಗತ್ತೆ ಅನ್ನುವಂತಹ ಆಸೆಯನ್ನ ಅವರು ಇಟ್ಕೊಂಡಿರ್ತಾರೆ. ಹಾಗೆ ನೀವು ಸಹಜವಾಗಿ ಇಟ್ಕೊಂಡಿರ್ತೀರ. ಎರಡನೇ ಪಾಯಿಂಟ್ ಏನಾಗುತ್ತೆ ಅಂದರೆ ಆಕ್ಸೆಪ್ಟೆನ್ಸ್ ಅಂತ ಹೇಳ್ತೀವಿ. ಆಕ್ಸೆಪ್ಟೆನ್ಸ್ ಅಂದರೆ ಸ್ವೀಕರಿಸುವಂಥದ್ದು. ಅವ್ರು ಹೇಗೆ ಇರಲಿ, ಅವ್ರು ಯಾವ ರೀತಿಯಾದ ಒಂದು ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ, ನೀವು ಅವ್ರ ಜೊತೆ ನನ್ನ ಲೈಫ್ನ ನಾನು ನೋಡ್ತಾ ಇದ್ದೀನಿ, ಅವ್ರ ಜೊತೆ ನನ್ನ ಲೈಫ್ನ ನಾನು ಜೀವನ ಪೂರ್ತಿ ಕಳಿತೀನಿ ಅನ್ನುವಂಥ ಒಂದು ಕಮಿಟ್ಮೆಂಟ್ನ ಇಟ್ಕೊಂಡಿದ್ದೀರಾ ಅಂದಾಗ ಅವ್ರು ಹೇಗಿದ್ದಾರೆ, ಅವ್ರು ಹೇಗೆ ಆಗ್ತಾರೆ ಅಥವಾ ಅವರು ಹೇಗೆ ನಡ್ಕೊಳ್ತಾರೆ, ಇದೆಲ್ಲ ಮ್ಯಾಟರ್ ಆಗುತ್ತೆ. ಇದೆಲ್ಲ ಮ್ಯಾಟರ್ ಆಗೋದೇ ಇಲ್ಲ. ಯಾಕಂದರೆ ಇದೆಲ್ಲ ಸಣ್ಣ ವಿಷಯಗಳನ್ನ ನೀವು ಬದಲಾವಣೆ ಮಾಡ್ಕೋಬಹುದು. ಅದು ನಿಮ್ಮ ಪಾರ್ಟ್ನರ್ಗೂ ಇಂಟ್ರೆಸ್ಟ್ ಇರಬೇಕು ಆ ಬದಲಾವಣೆ ತರಬೇಕು ಅಂದರೆ. ಎಕ್ಸಾಂಪಲ್, ನೀವೇನಾದರೂ ನನ್ನ ಪಾರ್ಟ್ನರ್ ಸಣ್ಣಗಿರಬೇಕು ಅಥವಾ ನನ್ನ ಪಾರ್ಟ್ನರ್ ಹೀಗೆ ಡ್ರೆಸ್ ಮಾಡ್ಕೋಬೇಕು, ಈ ಥರ ಆಸೆಗಳನ್ನ ಇಟ್ಕೊಂಡಿದ್ದೀರಾ ಅಂದರೆ ಅವ್ರ ಮೇಲೆ ಹೇರೋದಲ್ಲ, ಅವ್ರು ಹೇಗಿದ್ದಾರೆ ಹಾಗೆ ಒಂದು 100% ಆಗಿರುವಂತಹ ಆಕ್ಸೆಪ್ಟೆನ್ಸ್ಗೆ ತಂದಾಗ ನೀವು ಆ ಒಂದು ಒಪಿನಿಯನ್ನ ಅವ್ರಿಗೆ ಹಾಕುವುದರಿಂದ ಅವ್ರಿಗೇನಾದರೂ ಬದಲಾವಣೆ ತರಬೇಕು ಅಂತ ಅನ್ಸಿದ್ರೆ ಅವ್ರು ತರ್ತಾರೆ. That will be their choice. ಆದರೆ ನೀವು ಫೋರ್ಸ್ ಆಗಿ ಅವರ ಮೇಲೆ ಏನಾದರೂ ಹೇರುವಂಥದ್ದು, ನೀನು ಹೀಗೆ ನಡ್ಕೋಬೇಕು, ನೀವೆಷ್ಟು ಕಡಿವಾಣ ಹಾಕ್ತೀರಾ ರಿಲೇಶನ್ಶಿಪ್ನಲ್ಲಿ, ಅವಾಗ ರಿಲೇಶನ್ಶಿಪ್ ಹಾಳಾಗ್ತಾ ಹೋಗುತ್ತೆ. ಸೊ ಕಡಿವಾಣ ಹಾಕೋದ್ರಿಂದ ರಿಲೇಶನ್ಶಿಪ್ಸ್ ಬೆಳೆಯುವುದಿಲ್ಲ. ಮೂರನೇ ವಿಷಯ ಏನಾಗುತ್ತೆ ಅಂದ್ರೆ ಅಪ್ರಿಸಿಯೇಷನ್. ಈ ಅಪ್ರಿಸಿಯೇಷನ್ನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದ್ರೆ ನೀವೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಆ ಒಳ್ಳೆ ಕೆಲಸನ ಎಲ್ಲರೂ ಗಮನಿಸ್ಬೇಕು. ಆ ಗಮನಿಸಿದ ನಂತರ ನನಗೆ ಹೊಗಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಮನುಷ್ಯನ ಸಹಜ ಗುಣ ಆಗಿರುತ್ತೆ. ಹಾಗೆ ನಿಮ್ಮ ಪಾರ್ಟ್ನರ್ ಕೂಡ ಅವ್ರು ಮಾಡುವ ಸಣ್ಣ ಸಣ್ಣ ಆಕ್ಷನ್ಸ್ನು ಕೂಡ ನೀವು ಗಮನಿಸ್ತಿದ್ದೀರಾ ಅಂತ ನೋಡ್ತಿರ್ತಾರೆ. ಹಾಗೆ ಅದರಿಂದ ನೀವು ಮೆಚ್ಚುಗೆನ ವ್ಯಕ್ತಪಡಿಸ್ತಿದ್ದೀರಾ, ನೀವು ಅದನ್ನ ಹೇಳ್ತಾ ಇದ್ದೀರಾ ಅವ್ರಿಗೆ, ನೀನು ಈ ತರ ನಡ್ಕೊಳ್ತಾ ಇರೋದು ಇಷ್ಟ ಆಗ್ತಾ ಇದೆ, ನೀನು ಈ ರೀತಿಯಾಗಿ ಮೇ ಬಿ ನಿಮ್ಗೆ ಇಷ್ಟ ಆಗಿರುವಂಥ ಅಡುಗೆ ಮಾಡಿರ್ಬೋದು ಅಥವಾ ನಿಮ್ಗೇನೋ ಇಷ್ಟ ಆಗಿರುವಂಥ ಕೆಲಸ ಮಾಡಿರ್ಬೋದು. ಅದನ್ನ ನೀವು ಹೇಳೋದ್ರಿಂದ ಎಷ್ಟೋ ವಿಷಯಗಳಲ್ಲಿ ಬದಲಾವಣೆನೂ ಬರುತ್ತೆ. ಹಾಗೂ ಅವ್ರಿಗೆ ಇನ್ನ ನಿಮ್ಗೆ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿನ ಸ್ಪ್ರೆಡ್ ಮಾಡಬೇಕು, ನಿಮ್ಮನ್ನ ಖುಷಿಯಾಗಿ ಇಟ್ಕೋಬೇಕು ಅನ್ನುವ ಒಂದು ಮೋಟಿವೇಶನ್ ಕೂಡ ನೀವೇ ಕೊಟ್ಟ ಹಾಗಾಗತ್ತೆ ಅವ್ರಿಗೆ. ಸೊ ಏನೇ ಆಗಿರ್ಲಿ, ಅದು ಸಣ್ಣದೋ ದೊಡ್ಡದೋ ಮ್ಯಾಟರ್ ಆಗಲ್ಲ. ಅವಾಗವಾಗ ಅಪ್ರಿಸಿಯೇಷನ್ನ ನೀವು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಬೇಕಾಗತ್ತೆ ನಿಮ್ಮ ಪಾರ್ಟ್ನರ್ಗೆ. ನಾಲ್ಕನೇ ಎ ಏನಾಗುತ್ತೆ ಅಂದ್ರೆ ಅಫೆಕ್ಷನ್. ಅಫೆಕ್ಷನ್ ಅನ್ನುವಂಥದ್ದು ಏನಾಗುತ್ತೆ, ಕನ್ನಡದಲ್ಲಿ ಇದನ್ನ ವಾತ್ಸಲ್ಯ ಅಂತ ಹೇಳ್ತೀವಿ. ಇದನ್ನ ನಾವು ಮಾತೃವಾತ್ಸಲ್ಯ ಅಂತ ಕೂಡ ನಾವು ಅದನ್ನ ಕಂಪೇರ್ ಮಾಡ್ಬೋದು. ಸೊ ನೀವು ಈ ಒಂದು ರಿಲೇಶನ್ಶಿಪ್ನಲ್ಲೂ ಈ ವಾತ್ಸಲ್ಯ ಅನ್ನುವಂಥ ಒಂದು ಗುಣವನ್ನ ತಂದ್ರೆ, ಅಂದ್ರೆ ಯಾವುದೇ ರೀತಿಯಾದ ಒಂದು ದುರುದ್ದೇಶ ಇಟ್ಕೊಳ್ದೆ ಮನಸ್ಸಿಂದ ನಿಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅವ್ರಿಗೆ ಮಾಡ್ತಾ ಇದ್ದೀರಾ ಅಂದಾಗ, ನಿಮ್ಗೆ ಅವ್ರು ಏನ್ ಖುಷಿ ಕೊಡುತ್ತೆ, ಇದ್ ನಾನು ಮಾಡಿದ್ರೆ ಅವ್ರಿಗೆ ಖುಷಿ ಕೊಡುತ್ತೆ ಅನ್ನುವ ಒಂದು ಮನಸ್ಥಿತಿನಲ್ಲಿ ಇಟ್ಟಾಗ, ಆ ಒಂದು ವಿಷಯಗಳನ್ನ ನೀವು ಮಾಡ್ತಾ ಹೋದಾಗ ನಿಮ್ಮ ರಿಲೇಶನ್ಶಿಪ್ನಲ್ಲಿ ಖಂಡಿತವಾಗ್ಲೂ ಒಳ್ಳೆ ಬದಲಾವಣೆ ಬರುತ್ತೆ. ನೀವೇನಾದ್ರು ಪ್ರಾಬ್ಲಮ್ಸ್ನ ನೋಡ್ತಾ ಇದ್ದೀರಾ ಅಂದ್ರೆ ಬದಲಾವಣೆ ನೋಡ್ತೀರಾ. ಒಂದೊಂದ್ಸಲ ನೀವು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ, ಅಂದ್ರೆ ನಂದೇ ನಡಿಬೇಕು, ನಂದೇ ಆಗ್ಬೇಕು, ನಾನು ನನ್ನ ಪಾರ್ಟ್ನರ್ ಒಪಿನಿಯನ್ನ ಕೇಳಲ್ಲ, ಹೀಗೆ ಅನ್ಕೊಳ್ತಾನೆ ಇರ್ತೀರಾ. ಆದ್ರೆ ವಾತ್ಸಲ್ಯ ಅನ್ನೋದು ಹೇಗಿರುತ್ತೆ ಅಂದ್ರೆ, ಏನನ್ನು ನಾವು ಹೀಗೆ ಆಗಬೇಕು, ನಾನು ಈ ಥರ ಮಾಡಿದ್ರೆ ರಿಸಲ್ಟ್ ಹೀಗೆ ಬರುತ್ತೆ ಅನ್ನೋದನ್ನ ನಾವು ವಾತ್ಸಲ್ಯಕ್ಕೆ ಹೋಲ್ಸೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ನೀವೇನೋ ಒಂದು ಯೋಚನೆಲಿದ್ದೀರಾ, ನನ್ಗೆ ಈ ಥರ ರಿಸಲ್ಟ್ ಬಂದಾಗಲೇ ನಾನು ಖುಷಿಯಾಗಿರ್ತೀನಿ ಅನ್ನೋಂಥ ಯೋಚನೆಲಿದ್ದೀರಾ. ಸೊ ಆ ಒಂದು ರಿಸಲ್ಟ್ನು ಎಕ್ಸ್ಪೆಕ್ಟ್ ಮಾಡದೆ ನೀವೇನೋ ಒಂದು ಒಳ್ಳೆ ಕೆಲಸ ನಿಮ್ಮ ಪಾರ್ಟ್ನರ್ಗೋಸ್ಕರ ಮಾಡ್ತಾ ಇದ್ದೀರಾ, ಒಂದು ಪ್ರೀತಿನ ವ್ಯಕ್ತಪಡಿಸ್ತಾ ಇದ್ದೀರಾ, ಎಷ್ಟೋ ವಿಷಯಗಳಾಗಿರ್ಬೋದು, ಮೇ ಬಿ ಅವ್ರಿಗೊಂದು ಗ್ಲಾಸ್ ನೀರು ತಂದ್ಕೊಡೋದಾಗಿರ್ಬೋದು, ಅಥವಾ ಅವ್ರು ಮಾತ್ರೆ ತಗೊಂಡ್ರ ಅಂತ ಕೇಳುವಂಥದ್ದಾಗಿರ್ಬೋದು, ಒಂದು ಟಚ್ ಅಂತ ಹೇಳ್ತೀವಿ, ಫೀಲಿಂಗ್ಸ್ ಅಂತ ಹೇಳ್ತೀವಿ. ಇಂಥದ್ನೆಲ್ಲ ರಿಲೇಶನ್ಶಿಪ್ನಲ್ಲಿ ತರೋದ್ರಿಂದ ಕೂಡ ನಿಮ್ಮ ಒಂದು ರಿಲೇಶನ್ಶಿಪ್ನಲ್ಲಿ ಏನಾದರೂ ಒಂದು ಬಿರುಕು ಬಿಟ್ಟಿದ್ರೆ ಅದು ಕೂಡ ಹೀಲ್ ಆಗ್ಬಿಡತ್ತೆ ಖಂಡಿತವಾಗ್ಲು. ಐದನೇ ಎ ಅಕಾರ್ಡಿಂಗ್ ಟು ಸೈಕಾಲಜಿ ಅಂದರೆ ಅಲಾವಿಂಗ್. ಅಲಾವಿಂಗ್ ಅನ್ನುವಂಥದ್ದು ನೀವು ಅವಕಾಶ ಕೊಡುವಂಥದ್ದು ನಿಮ್ಮ ಪಾರ್ಟ್ನರ್ಗೆ. ಅಂದರೆ ಈಗ ಫ್ರೀಡಮ್ ಅನ್ನೋದು ಹೇಗಿರಬೇಕು ಅಂದರೆ, ನೀವು ತೀರಾ ಕಡಿವಾಣ ಹಾಕಿದಾಗ ಯಾರಿಗೂ ಇರಬೇಕು ಅನ್ಸಲ್ಲ ನಿಮ್ಮ ಜೊತೆ. ಅದೇ ನಿನಗೇನು ಬೇಕು ಅನ್ಸುತ್ತೋ, ನಿನಗೇನು ಸರಿ ಅನ್ಸುತ್ತೋ ನೀನು ಮಾಡು, ನಾನು ನಿನಗೆ ಬೆನ್ನೆಲುಬಾಗಿರ್ತೀನಿ, ನಿನಗೆ ಸಪೋರ್ಟಿವ್ ಆಗಿರ್ತೀನಿ ಅನ್ನೋದನ್ನೇ ನಾವು ಅಲವಿಂಗ್, ಅವಕಾಶ ಕೊಡುವಂಥದ್ದು, ಅವ್ರಿಗೆ ನಾನು ಇದೀನಿ ಅನ್ನುವಂಥ ಒಂದು ಫೀಲ್ನ ಕೊಡುವಂಥದ್ದು ಅಂತ ಹೇಳ್ತೀವಿ. ಎಕ್ಸಾಂಪಲ್, ನಿಮ್ಮ ಪಾರ್ಟ್ನರ್ ಏನಾದರೂ ನನಗೆ ಮುಂದೆ ಓದಬೇಕು ಅನ್ನೋ ಆಸೆ ಇದೆ ಅಂದರೆ ಅದನ್ನು ನೀವು ನೀನಾ ಏನಕ್ಕೆ ಓದ್ತೀಯ, ನೀನೊಂದು ಪೆದ್ದಿ, ನೀನೊಂದು ದಡ್ಡಿ, ಆ ಥರ ನೆಗೆಟಿವ್ ಆಗಿ ಹೇಳೋದನ್ನ ಬಿಟ್ಟು, ಇಲ್ಲ ನೀನು ಓದಬೇಕು ಅನ್ಕೊಂಡಿದ್ಯಾ ಅಂದರೆ ಏನು ಮಾಡಬೇಕು ಅಂತ ಇದೆಯಾ, ಅದಕ್ಕೆ ನನಗೆ ಏನಾಗುತ್ತೋ ಸಪೋರ್ಟ್ ನಾನು ಮಾಡ್ತೀನಿ ಅನ್ನೋದನ್ನ ನಾವು ಅಲವೆನ್ಸ್ ಅಂತ ಹೇಳ್ತೀವಿ. ಸೊ ಬೇಸಿಕಲಿ ನೀವು ಫ್ರೀಡಮ್ನು, ನಿನಗೆ ಫ್ರೀಡಮ್ ಇದೆ ರಿಲೇಷನ್ಶಿಪ್ನಲ್ಲಿ, ನಿನಗೆ ಪರ್ಸ್ನಲ್ ಡಿಸಿಷನ್ಸ್ ತಗೊಳ್ಳುವಂಥ ಎಲ್ಲ ರೈಟ್ಸ್ ಕೂಡ ಇದೆ ಅಂತ ಅವ್ರಿಗೆ ರಿಮೈಂಡ್ ಮಾಡುವಂಥದ್ದು. ಸೊ ನಾನು ಹೇಳೇ ನೀನು ಮಾಡಬೇಕು ಅನ್ನುವಂಥದ್ದು ಅಲ್ಲ, ಒಂದು ಒಪಿನಿಯನ್ನ ಅವ್ರೇನೋ ಒಂದು ಹೇಳಿದಾಗ ನೀವು ಅದನ್ನು ಕೇಳುವಂಥದ್ದು, ಅವ್ರೇನೋ ಇದು ನನ್ಗೆ ಮಾಡಬೇಕು ಅನಿಸ್ತಾ ಇದೆ ಅಂದಾಗ ನೀನು ಮಾಡು ಅಂತ ಹೇಳುವಂಥದ್ದಾಗಿರ್ಬೋದು. ಸೊ ಎಷ್ಟೋ ವಿಷಯಗಳಿರುತ್ತೆ, ಅದನ್ನೆಲ್ಲ ಯಾವಾಗಲೂ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನಲ್ಲೇ ಹೋಗೋಕ್ಕಾಗಲ್ಲ, ಒಂದೊಂದ್ಸಲ ಫ್ಲೆಕ್ಸಿಬಲ್ ಆಗಬೇಕಾಗತ್ತೆ ಅಕಾರ್ಡಿಂಗ್ಲಿ. ಸೊ ಆ ಫ್ಲೆಕ್ಸಿಬಿಲಿಟಿನೂ ಇಟ್ಕೊಂಡ್ರೆ ರಿಲೇಷನ್ಶಿಪ್ ಅದ್ಭುತವಾಗಿರುತ್ತೆ. ಸೊ ಇದೆಲ್ಲ ನಾನು ಹೇಳಬೇಕಾಗಿತ್ತು. According to psychology these are proven things. ನೀವು ಇದನ್ನು ನಿಮ್ಮ ರಿಲೇಷನ್ಶಿಪ್ನಲ್ಲಿ ಅಳವಡಿಸ್ಕೊಂಡಾಗ ಖಂಡಿತವಾಗ್ಲೂ ಬಿಗ್ ಚೇಂಜಸ್ನ ನೋಡೇ ಬಿಡ್ತೀರಾ. Hope it.